ಕಾಂಗ್ರೆಸ್ ಪಾರ್ಲಿಮೆಂಟ್ MLA ಅಲ್ಲ, ಅವ್ರು ನಮ್ಮ ತಾಲೂಕು MLA. ನಮ್ಮ ಅಹವಾಲು ಈಗ ಇಡೀ ತಾಲೂಕಿನ ಜನತೆ ಬಗ್ಗೆ ನಾವು ಕೇಳ್ತಾ ಇದ್ದೀವಮ್ಮ.
ಆಯ್ತು, ಇಲ್ಲಿ ಕೇಳಿ ಯಜಮಾನ್ರೆ, ಒಂದ್ ನಿಮಿಷ ಕೇಳಿ.
ದಯಮಾಡಿ ಅವರು ಶಾಂತವಾಗಿ ಉತ್ತರ ಕೊಡ್ಲಿ. ನೀವ್ಯಾಕೆ ಇಂಟರ್ಫಿಯರ್ ಆಗ್ತಾ ಇದ್ದೀರಿ?
ಒಂದ್ ನಿಮಿಷ
ಈಗ ನಾವು ಶಾಸಕ, ದಯಮಾಡಿ ಈಗ ನಾವು ಶಾಸಕರ ದಯಮಾಡಿ ಮಧ್ಯದಲ್ಲಿ
ಒಂದ್ ನಿಮಿಷ ಇರು. ಅಂಜನಪ್ಪರೇ, ಒಂದ್ ನಿಮಿಷ ಕೇಳಿ, ಕೇಳೋಣ.
ನೋಡಿ, ಮಾಡೋದು ಬಿಡೋದು ನಿಮ್ ನಾವು ನಮ್ಮ ಅಹವಾಲುಗಳನ್ನ ಹೇಳ್ಕೊತಾ ಇದ್ದೀವಿ.
ಆಯ್ತು ಅಂಜನಪ್ಪರೇ, ಒಂದ್ ನಿಮಿಷ ಕೇಳಿ ಇಲ್ಲಿ ಅಂಜನಪ್ಪರೇ. ಅವರು ಅದನ್ನೇ ವಿಡಿಯೋ ಮಾಡೋಂಥದ್ದು ಏನೈತೆ? ವಿಡಿಯೋ ಮಾಡೋಂಥದ್ದು ಏನಾಯ್ತಪ್ಪ ನಿಮ್ಗೆ ಅಷ್ಟೊಂದು? ಬಿಡಪ್ಪ, ನೀನ್ ಯಾಕಪ್ಪ ವಿಡಿಯೋ ಮಾಡ್ತೀಯ? ಬಿಡ್ರಿ, ಯಾಕೆ ವಿಡಿಯೋ ಮಾಡ್ತೀಯ? ನಿಮ್ ಜಗಳ ಅಂತ ಜಗಳ ಬಿಡಪ್ಪ, ಡ್ರಾಪ್ ಮಾಡಪ್ಪ, ಬಿಡಪ್ಪ, ಡ್ರಾಪ್ ಮಾಡು, ಬಿಡು. ಯಾಕೆ ವಿಡಿಯೋ ಮಾಡೋಂಥದ್ದು ಏನಾಯ್ತು? ಶ್ರೀನಿವಾಸ ಮೂರ್ತಿ ಅವರು ಮೀಟಿಂಗ್ ಮಾಡಿ ಬಿಜೆಪಿ ಸರ್ಕಾರ, ಸುಧಾಕರ್ ಜಿಲ್ಲಾ ಉಸ್ತುವಾರಿ ಮಂತ್ರಿ, ಬೊಮ್ಮಾಯಿ ಮುಖ್ಯಮಂತ್ರಿಗಳು, ನಮ್ಮ ಯಾರೋ ಚಿಕ್ಕನಾಯಕನಹಳ್ಳಿ ಮಾಧುಸ್ವಾಮಿ ಅವರು ನೀರಾವರಿ ಮಂತ್ರಿಗಳಾಗಿದ್ದಾಗ ಇದನ್ನು ಅನುಮೋದನೆ ಮಾಡಿತ್ತು. 69 ಕೆರೆಯಲ್ಲಿ ಒಂದು ಕೆರೆ ಪಟ್ಟಿನೂ ನಾನು ಕೊಟ್ಟಿದ್ದಲ್ಲ. ನೀವು ಹೋರಾಟ ಮಾಡೋದಾಗಿದ್ರೆ ಅವತ್ತೇ ಮಾಡಬೇಕಿತ್ತು. ನೀವೇ ನನ್ನ ಮೇಲೆ ಹೋರಾಟ ಮಾಡಿದ್ರು ಅದಕ್ಕೂ ನಂದೇನು ತಕರಾರಿಲ್ಲ.
ಇಲ್ಲಿ ನಮ್ಮ ಇಲ್ಲಿ ಹೇಳ್ಬಿಡಿ, ಹೇಳಿ ಹೇಳಿ ಸರ್, ತಾವು ಹೇಳಿ ಪ್ಲೀಸ್.
ಇಲ್ಲಿ ಕೇಳಿ ಒಂದ್ ನಿಮಿಷ ಸಮಾಧಾನದಿಂದ, ಒಂದ್ ನಿಮಿಷ ಕೇಳಪ್ಪ. ಇಲ್ಲಿ ದೊಡ್ಡಬಳ್ಳಾಪುರಕ್ಕೂ ನನಗೂ ಸಂಬಂಧ ಇಲ್ಲ. ನನ್ನ ತಾಲೂಕು ವಿಚಾರ ಮಾತಾಡ್ತೀನಿ, ಕೇಳ್ರಿ ಒಂದ್ ನಿಮಿಷ.
ನೀವು ನಮ್ಮ ಎಲ್ಲರಿಗೂ ಶಾಸಕರು, ದಯಮಾಡಿ
ಎಲ್ಲರಿಗೂ MLA, 3 lakh ಜನರಿಗೂ MLA.
ಸರ್ ಹೇಳಿ ಹೇಳಿ ಇಲ್ಲಿ
ಆಯ್ತು,
ನಾನು ಹೇಳ್ತಾ ಇರೋದ್ರಲ್ಲಿ ತಪ್ಪಾಗಿದೆ,
ಇಲ್ಲಿ ಸರ್, ಈಗ ಅವ್ರು ಹೇಳ್ಬಿಡ್ಲಿ, ನಾನು ಮಾತಾಡ್ತೀನಿ, ಆಮೇಲೆ ಮಾತಾಡ್ತೀನಿ ಸರ್.
ನಮ್ಮ ಮನವಿಯನ್ನು ಕೊಡಿ.
ಈಗ
ಕೇಳ್ರಿ ಒಂದ್ ನಿಮಿಷ. ಆಯ್ತು, ಮನವಿ ಯಾರು ಎಲ್ಲಾ ಜನರು ಮನವಿ ಕೇಳಕ್ಕೆ ಇರೋದು.
ಸರ್, ಈಗ
ಅಣ್ಣ, ನಾನು ಹೇಳ್ಬಿಡ್ತೀನಿ ಕೇಳಿ. ಆಮೇಲೆ
ಸರ್, ಈಗ ತಾವು ಸಭೆಯಲ್ಲಿ, ಶಾಸಕರಂಗ ಸಭೆಯಲ್ಲಿ ಮಾತಾಡ್ತಕ್ಕಂಥದ್ದನ್ನ ನಾವು ಪೂರ್ಣವಾಗಿ 2-3 ಸಾರಿ ಯಾಕೆ ಕೇಳ್ಕೊಂಡಿದ್ವಿ. ತಾವು ಹೇಳಿ ಏನು ತಾವು ಮಾತಾಡಿದ್ದು ಎಲ್ಲನೂ ಸಹ ನಾವು ತಾಳ್ಮೆಯಿಂದ ಕೇಳಿದ್ವಿ.
ಅಲ್ಲಲ್ಲ ಕೇಳ್ರಿ, ಈಗ ಕೆಲವೊಬ್ರ
ಒಳ್ಳೆಯದು, ತಾಲೂಕಿನ ಬಗ್ಗೆ ಒಳ್ಳೆ ಕೆಲಸ ಮಾಡ್ತಾ ಇದ್ರೆ ಅದ್ರಲ್ಲಿ ನಮ್ದು ಎರಡು ಮಾತಿಲ್ಲ. ಇದೊಂದು ಏನಾಗಿದೆ, ಈಗ ಅವ್ರನ್ನೂ ನಾವು ಟ್ಯಾಕಲ್ ಮಾಡಿ ಕೇಳಿದಾಗ ಅವರು ಮೂರನೇ ಹಂತದ ಟರ್ಷರಿ ಟ್ರೀಟ್ಮೆಂಟ್ ಆದರ ನೀರನ್ನು ಬಿಡಬೇಕು ಅಂತ ನಾವು ಅವತ್ತು ಹೇಳಿದ್ವಿ ಹೊರತು ಈಗ ಎರಡನೇ ಹಂತದ ಶುದ್ಧೀಕರಣ ಮಾಡಿ ಬಿಡೋಕ್ಕೆ ನಾವೆಲ್ಲೂ ಹೇಳಿಲ್ಲ ಅಂದ್ಬಿಟ್ಟು ಮೊನ್ನೆ ಅವರ ಒಂದು ಇದನ್ನೆಲ್ಲ ಅವರು ಹೇಳೋಣ
ಆಯ್ತು ಆಯ್ತು, ನಾನು ಹೇಳ್ತೀನಿ ಅಣ್ಣ, ನಾನು ತರ್ಟಿ ಟ್ರೀಟ್ಮೆಂಟ್ ಮಾಡಬೇಡಿ ಅಂತ ಎಲ್ಲೂ ಹೇಳಿಲ್ಲ. ನಂದು ತರ್ಟಿ ಟ್ರೀಟ್ಮೆಂಟ್ ಕೇಳೋಣ ಒಂದ್ ನಿಮಿಷ,
ಅಲ್ಲ, ಹೇಳ್ಬಿಡ್ಲಿ
ಒಂದ್ ನಿಮಿಷ ಕೇಳಿ ಸ್ವಾಮಿ,
ಈಗ ಅವ್ರು ಹೇಳಕ್ಕೆ ಅವಕಾಶ ಕೊಡಿ, ಸುಮ್ಮನೆ ಪ್ಲೀಸ್.
ಸಮಾಧಾನ ಕೇಳಿ,
ಈಗ ನೋಡಿ, ನಾನು ಮಾತಾಡ್ತೀನಿ, ನಾನು ಒಳಗಡೆ ಒಂದು ಒಬ್ಬೊಬ್ಬರಾಗಿ ಮುಗಿಲಿ.
ಕೇಳಿ ಇಲ್ಲಿ ಕೇಳೋಣ. ತರ್ಸ್ಟ್ರಿ ಟ್ರೀಟ್ಮೆಂಟ್ ನ ಮಾಡಬೇಡಿ ಅಂತ ನಾನು ಎಲ್ಲೂ ಹೇಳಿಲ್ಲ.
ಸರ್, ತಾವೇಳಿಲ್ಲ
ಇವತ್ತು ಹೇಳ್ತೀನಿ, ಹಿಂದೆನೂ ಹೇಳಿದ್ದೀನಿ ತರ್ಸ್ಟ್ರಿ ಟ್ರೀಟ್ಮೆಂಟ್ ಮಾಡಿ ಅಂತ. ಅವ್ರು ಹೇಳ್ತಾರೆ ಹಿಂದಿನ ಸರ್ಕಾರ ತರ್ಸ್ಟ್ರಿ ಟ್ರೀಟ್ಮೆಂಟ್ ಮಾಡಿದ್ರೆ ನಾವು ಹಣ ಒದಗಿಸಿ ತರ್ಸ್ಟ್ರಿ ಟ್ರೀಟ್ಮೆಂಟ್ ಮಾಡ್ತಿದ್ದೋ, ತರ್ಸ್ಟ್ರಿ ಟ್ರೀಟ್ಮೆಂಟು ಅಂತರ್ಜಲ ಹೆಚ್ಚಕ್ಕೆ ಅವಶ್ಯಕತೆ ಇಲ್ಲ, ಇದು ಹಿಂದಿನ ಸರ್ಕಾರದ್ದು, ನಾವು ರೈತರಿಗೆ ಒಳ್ಳೇದಾಗ್ಲಿ ಅಂತ ಹಣ ನಾನು, ಶರತ್ ಬಚ್ಚೇಗೌಡರು, ಮುನಿಯಪ್ಪ ಅವರು, MLC Revanna ಹಣ ಬಿಡುಗಡೆ ಮಾಡಿ ಒಳ್ಳೇದಾಯ್ತದೆ. ಚಿಕ್ಕಬಳ್ಳಾಪುರ ನಮ್ಮ ಕೋಲಾರ ಭಾಗದ ಜನ ಏನಿವತ್ತು ಆ ಅಂತರ್ಜಲ ಹೆಚ್ಚಾಗಿದ್ರಿಂದ ಒಂದು ಬೆಳೆನೂ ಬೆಳೆಯಕ್ಕೆ ಕಷ್ಟ ಆಗಿದ್ದಂಥ ಸಂದರ್ಭದಲ್ಲಿ ಇವತ್ತು 3 ರಿಂದ 4 ಬೆಳೆ ಬೆಳೀತಾವ್ರೆ, ಒಳ್ಳೇದಾಗ್ಲಿ ಅಂತ. ಅಲ್ಲಿ ಹೆಂಗೆ ಒಳ್ಳೇದಾಗಿತ್ತು ನನಗೂ ಮಾಹಿತಿ ಇತ್ತು, ಅದು ಒಳ್ಳೇದಾಗ್ಲಿ ಅಂತ ಮಾಡ್ತೀವಿ, ತಪ್ಪ ನಂದು.
ಸರ್
ಅವತ್ತು ಕೇಳೋಣ, ನೀವೇನಾದ್ರೂ ಹೇಳ್ರಿ ಕೇಳ್ತೀನಿ. ನಾನು ವೃಷಭಾವತಿ ಯೋಜನೆನ ನಾನು ಒಂದೇ ಒಂದು ಸಾಸಿವೆ ಕಾಳಷ್ಟು 69 ಕೆರೆಯಲ್ಲಿ ಒಂದು ಕೆರೆ ಪಟ್ಟಿನೂ ನಾನು ಕೊಟ್ಟಿಲ್ಲ.
ಅಲ್ಲ, ನೀವು ಹೇಳ್ಬಿಡಿ, ಕೇಳ್ತೀನಿ. ಹಾಂ, ಈಗ ನಮ್ಮ ಕೆರೆಗಳಿಗೆ ಈ ನೀರನ್ನು ತುಂಬಿಸ್ತೀರಿ.
ಎರಡನೇ ಹಂತದ ಶುದ್ಧೀಕರಣ ಆಗಿದ್ದ ಅದರಲ್ಲಿ ದನ ಕರುಗಳು ಕುಡಿಯಂಗಿಲ್ಲ. ನಾವು ಬೆಳೆ, ನನ್ನ 15 ಎಕರೆದು ಗದ್ದೆ ಇದೆ ಏರಿ ಹಿಂದೆಗಡೆ.
ಯಾರು ಹೇಳಿದ್ ನಿಮ್ ದನ ಕರು ಕುಡಿಯಂಗಿಲ್ಲ ಅಂತ?
ನಾನು ಸರ್, ಬೋರ್ಡ್ ಹಾಕಿದ್ದಾರೆ.
ಅಣ್ಣ, ನಿನ್ನೆ ನಾನೇನು ಹೇಳಿರ್ಲಿಲ್ಲ, ವಾಲಂಟ್ರಿ ಆಗಿ ನನ್ನ ಇಲ್ಲಿ ಕೇಳ್ರಣ್ಣ.
ನೋ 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 ಸರ್, ಈಗ ಅಲ್ಲಿ ಏನು ಸಣ್ಣ ನೀರಾವರಿ ಇಲಾಖೆಯವರ ಕಾಮಗಾರಿಗಳನ್ನು ಅನುಷ್ಠಾನಗೊಳಿಸಿದ್ದಾರೆ.
ಹಾ,
ದೊಡ್ಡ ಬೋರ್ಡ್ ಹಾಕಿದ್ದಾರೆ, ಈ ನೀರನ್ನು ದನಕರುಗಳು ಕುಡಿಯುವಂತಿಲ್ಲ, ಬೆಳೆಗಳಿಗೆ ಉಪಯೋಗಿಸುತ್ತಿಲ್ಲ, ಇದು ಅಂತರ್ಜಲ ಮರುಪೂರಣಕ್ಕೆ ಮಾತ್ರ ಅಂತ ಹೇಳ್ಬಿಟ್ಟು ಹೇಳಿ ಸ್ಪಷ್ಟವಾಗಿ ಬೋರ್ಡ್ಗಳು ಹಾಕಿ ಸರ್ಕಾರಿ ಆದೇಶಗಳಿದ್ದಾವೆ. ಹಾಗಾಗಿ ನಮ್ಮ ಹಿರೀಕರು ಕೆರೆಗಳನ್ನ ಕಟ್ಟಿಸಿರ್ತಕ್ಕಂಥದ್ದು ಮಳೆ ನೀರನ್ನು ಸಂಗ್ರಹಣೆ ಮಾಡಿ ಅದರಿಂದ ಉತ್ತಮವಾದ ಬೆಳೆ ಬೆಳಿಬೇಕು, ದನಕರುಗಳು ಕುಡಿಬೇಕು ಅನ್ನೋ ಒಂದು ಉದ್ದೇಶ. ನಾನು ಹಿಂದೆ ಮಾಡಿದ ಅವ್ರು ಸರಿಯಾಗಿ ಮಾಡಿದರೆ ಅಂತ ನಾನು ಕೆನಾಟ್, ನಾನು ವಕಾಲತ್ತು ವಹಿಸಲ್ಲ ಅವ್ರ ಪರವಾಗಿ. ತಪ್ಪು ಮಾಡಿದ್ದಾರೆ, ದಯಮಾಡಿ ನೀವು ನಮಗೆ ಸರಿ
ಅದನ್ನ ನೀವು ಮುಂದುವರ್ಸೋದು ಬೇಡ ಅಂತ
ಅದಕ್ಕೆ ನ್ಯಾಯ ಕೊಡಿಸಿ,
ನಮ್ಮ
ಹೇಳ್ತಾರೆ
ನ್ಯಾಯ ಕೊಡಿಸಿ,
ತಾಲೂಕಿಗೆ
ದಯಮಾಡಿ ಸರ್.
ಅಣ್ಣ ಇಲ್ಲಿ ಕೇಳ
ದಯಮಾಡಿ ನಮ್ ನೋಡಿ ಎರಡು ಕೈ ಮುಗಿದು ಕೇಳ್ಕೊಂತ ಇದ್ವಿ.
ದಯಮಾಡಿ ಬೇಡ, ದಯವಿಟ್ಟು ಈ ನೀರು ಬೇಡ
ತಪ್ಪು ಮಾಡಿದರೆ
ಸರ್, ಎಲ್ಲ ಡೆವಲಪ್ಮೆಂಟ್ ಆಗ್ತಾ ಇದೆ,
ಪ್ಲೀಸ್.
ನಾನು ಅವ್ರು ಮಾಡಿದ್ ಸರಿ ಇಲ್ಲ ಅಂತಲ್ಲ, ಮಣ್ದಿನ ಕೆಲಸ ಮಾಡಿದ್ದಾರೆ ಸರ್.
ಅಣ್ಣ, ಈಗ ನೀವು
ನಾನು ಹಿಂಗೆ ಹೇಳ್ತೀನಿ ಓಪನ್ ಆಗಿ.
ಅಣ್ಣ ಇಲ್ಲಿ ಕೇಳ್ರಣ್ಣ, ಆ ಸರ್ಕಾರದಲ್ಲೇ ಇದ್ದೋರು
ನೀವು ದಯಮಾಡಿ ಈಗ
ದಯಮಾಡಿ ಈ
ಇಲ್ಲಿ ಕೇಳಣ್ಣ,
ಅಣ್ಣ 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 ಒಂದ್ ನಿಮಿಷ, ಈಗ ಏನೇ ಧೀರಜ್ ಮುನಿರಾಜ್ ಅವರು ಆಗಿದ್ದನ್ನ ವಜಾ ಮಾಡಿಸಿದ್ರೆ, ದಯಮಾಡಿ ನೀವು ಮಾಡಿ ನಮ್ಮ ತಾಲೂಕಿನ ಧೀರರಾಗ್ಬೇಕು ಅಂದ್ಬಿಟ್ಟು ನಾವು
ಹೇಮಾವತಿ ತುಂಬಿಸೋಣ.
ಸರ್.
ಕೇಳ್ಕೊಂತ ಇದ್ವಿ.
ಕೇಳ್ರಿ, ಒಂದ್ ನಿಮಿಷ ಕೇಳಿ,
ಪಕ್ಷಾತೀತವಾದ ಸಹಕಾರ ಬೇಕು.
ದಯಮಾಡಿ ನಮ್ಮ ತಾಲೂಕಿಗೆ ಒದಗ್ತಕ್ಕಂಥ ಆಪತ್ತನ್ನು ನಿವಾರಿಸ್ಬೇಕು, ನೀವು ಆಪತ್ತು ನಿರ್ವಾಹಕರ ಕೆಲಸ ಮಾಡಬೇಕು.
ಕೇಳ್ರಿ. ಯಾವ ಅಣ್ಣ ಇಲ್ಲಿ ಅಣ್ಣ, ಹಂಗಾರೆ ನೀವು ನಿಮ್ ಸರ್ಕಾರ ಆಪತ್ತರಕ್ಕೆ ಮಾಡಿದ್ದ?
ಖಂಡಿತ ಸರ್.
ಇರ್ಲಿ, ಒಪ್ಕೊಳ್ಳೋಣ ಬಿಡಿ ಸರ್.
ನಿಮ್ ಸರ್ಕಾರ ಆಪತ್ತರಕ್ಕೆ ಮಾಡಿದ್ದ?
ಸರ್ ಈಗ
ಬಿಜೆಪಿ ಗೌರ್ಮೆಂಟ್,
ನೀವು ಒಳ್ಳೇದ್ ಮಾಡಿ ಅಂತ ನಿಮ್
ಸರ್ ಅದು
ಬಿಜೆಪಿ
ತಲೆಗಿರ್ಲಿ ಅಂತ ಹೇಳ್ತಾ
ಸರ್
ಕೇಳ್ರಿ
ಇದ್ದೀವಿ.
ಖಂಡಿತ ಖಂಡಿತ
ನೀವು.
ಕಿರಣಣ್ಣ, ಒಳ್ಳೇದ್ ಮಾಡಿ.
ಈಗ ನಾನು ಎಲ್ಲ ಗಮನಿಸಿದ್ ಕೇಳಿ ಇವ್ರೆ, ನಿಮ್ಮ ಹೆಸರು
ಅಣ್ಣ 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 ಈಗ ಇರಿ ಪುಟ್ಟಣ್ಣ
ಪುಟ್ಟಣ್ಣನ್ ಮರ್ತೇ
ಮರ್ತೋಗ್ಬಿಟ್ಟೆ
ಬಿಡೋಣ,
ಬಿಡ್ತೀರಾ ನೀವು,
ಪುಟ್ಟಣ್ಣ, ಇಲ್ಲಿ
ನಿಧಾನ ನಿಧಾನ.
ಅಣ್ಣ
ಕೇಳಣ್ಣ.
ಪುಟ್ಟಣ್ಣನ್ ಮರ್ತೇ
ಅಣ್ಣ
ಈಗ
ಬಿಡ್ತೀರಲ್ಲ
ದಯಮಾಡಿ ಅವ್ರು ಮಾಡಿದ ತಪ್ಪನ್ನ ತಾವು ಸರಿ ಮಾಡಿ ಅಂತ ಕೇಳ್ಕೊಂತ ಇದ್ದೀವಿ ಅಣ್ಣ.
ಇಲ್ಲಿ ಕೇಳೋಣ, ನಾನೇನ್ ತಪ್ಪು ಮಾಡಕ್ ಕೊಟ್ಟಿಲ್ಲ ಅಣ್ಣ.
ಇಲ್ಲ ಅಣ್ಣ, ಅದನ್ನ ದಯಮಾಡಿ ನಿಮಗೆ ಶಕ್ತಿ ಇದೆ, ನಿಮಗೆ
ಇಲ್ಲಿ ಕೇಳೋಣ, ಇಲ್ಲಿ ಇಲ್ಲಿ ಕೇಳೋಣ,
ಸರ್, ನಿಮಗೆ ಶಕ್ತಿ ನಿಮಗಿದೆ.
ಆ ಶಕ್ತಿ ಇದೆ, ದಯಮಾಡಿ.
ಇಲ್ಲಿ ಕೇಳೋಣ, ಒಂದ್ ನಿಮಿಷ ಇಲ್ಲಿ ಕೇಳ್ರಣ್ಣ.
ಕಾವೇರಿ ನೀರನ್ನು ತಗೊಂಬನ್ನಿ ಸರ್, ದಯಮಾಡಿ.
ಮೊದ್ಲು ಕಾವೇರಿ ನೀನ್ ಹೇಳ್ಬೇಕಾಗಿಲ್ಲಪ್ಪ, ನಾನೆಲ್ಲ ಆಗ್ಲೇ ರಿಸರ್ವ್ ಮಾಡ್ಸಿದ್ದೀನಿ,
ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್.
ಸರ್.
ಅವೆಲ್ಲ
ಕಾವೇರಿ
ಎಲ್ಲ ಇದೆ ಸರ್,
ಮಾಡಿಸ್ತೀನಿ,
ಅಣ್ಣ ಇಲ್ಲೇ
ನಾವು ರಿಸರ್ವ್ ಮಾಡಿರ್ತೀವಿ ಸರ್,
ಆಯ್ತು,
ಹತ್ರದಾಗಿರೋ ನೀರನ್ನ
ನಾವು
ಅವೆಲ್ಲ
ನೀವು ವ್ಯವಸ್ಥೆ
ಮಾಡಿಸ್ತೀವಿ
ಮಾಡಿದೀವಿ.
ಮಾಡ್ರಿ
ಸರ್, ನಾವು ರಿಸರ್ವ್
ಅಣ್ಣ
ಕೇಳ್ರಿ ಇಲ್ಲಿ,
ಕಿರಣಣ್ಣ.
ಮಾಡಿಸ್ತೀವಿ.
ಅಣ್ಣ ಎತ್ತಿನ ಹೊಳೆ ಹೋಗಿದೆ,
ಅಣ್ಣ,
ನಮಗೇನಿಲ್ಲ ಸರ್,
ಇವೆಲ್ಲ ತಗೊಂಡ್ರಿ
ಇಲ್ಲಿ ಕೇಳ ಅಣ್ಣ, ಒಂದ್ ನಿಮಿಷ ಕೇಳ,
ಅವೆಲ್ಲ ಗೊತ್ತಿದೆ ಸರ್.
ತಗೊಂಬನ್ನಿ ನೀವು.
ಇಲ್ಲಿ ಕೇಳ್ರಣ್ಣ. ಆಯ್ತು, ನಾನ್ ಮಾತಾಡಕ್ಕೆ ಕೇಳ್ರಿ ಒಂದ್ ನಿಮಿಷ.
ಈಗ ಇದನ್ನ ದಯಮಾಡಿ ಅಣ್ಣ ಹೇಳಿ ಹೇಳಿ ಹೇಳಿ
ಬಿಡೋಣ, ಹೇಳ್ಬಿಡ್ಲಿ ಹೇಳ್ಬಿಡ್ಲಿ ಬಿಡಿ.
ಮೊದ್ಲು
ಅವ್ರದ್ದೆಲ್ಲ ಹೇಳಿ ಬಿಡಿ
ಹೇಳಿ.
ಕೇಳಿ, ಮೊದ್ಲು ಪೈಪ್ ಲೈನ್ ಆಗ್ಲಿ.
ಸರ್.
ಹಿಂದೆ ಯಾವನಿದ್ದರು ಯಾರು ಇದ್ರಲ್ಲ, ನಾನು ಸುಮ್ಮನೆ ಮಾತಾಡಲ್ಲ.
ಇಲ್ಲ ಬೇಡ ಸರ್, ನಾನೇ I will accept.
ಇಲ್ಲಿ ಕೇಳಿ, ಇಲ್ಲಿ ನನಗೆ ಕೇಳೋಣ ಇಲ್ಲಿ
ತಪ್ಪು ಮಾಡಿದರೆ ತಾವು ಸರಿ ಮಾಡಿ ತಮ್ಮ ಕೈಲಿ.
ಅಣ್ಣ, ನಂದ್ರಲ್ಲಿ ಕೇಳ್ರಣ್ಣ.
It is our request. ಹೇಳಿ.
ರಿಕ್ವೆಸ್ಟ್ ಏನಿಲ್ಲ, ರಿಕ್ವೆಸ್ಟ್ ಮಾಡಬೇಡಿ ನೀವು, ನೀವೇನು ಆರ್ಡರ್ ಮಾಡಿ. ಈ ತಾಲೂಕಿನ ಜನ ಹೇಳ್ದಂತೆ ಕೇಳಕ್ಕೆ ನಾನು ಶಾಸಕನಾಗಿರ್ತಕ್ಕಂಥದ್ದು.
ಇಲ್ಲ ಇಲ್ಲ ಇಲ್ಲ, ಖಂಡಿತ
ನಾನು ವೃಷಭಾವತಿ ನೀರು ತುಂಬಿಸೋದ್ರಲ್ಲಿ ನಂದು ಯಾವುದೇ ವೈಯಕ್ತಿಕ ಹಿತಾಸಕ್ತಿ ಇಲ್ಲ. ರೈತರಿಗೆ ಒಳ್ಳೇದಾಗ್ಲಿ ಅಂತ ಹಿಂದಿನ ಸರ್ಕಾರ ಮಾಡಿತ್ತು, ಹಣ ಬಿಡುಗಡೆ ಮಾಡಲಿಲ್ಲ. ನಾವೇ ಒಳ್ಳೇದಾಗ್ಬೋದು ಅಂತ ಚಿಂತನೆ ಇಂದ ಹಣ ಬಿಡುಗಡೆ ಮಾಡಿಸಿ ಕೆಲಸ ಪ್ರಾರಂಭ ಮಾಡಿಸಿದ್ದೀವಿ. ಇದು ಹೊಸ ಸರ್ಕಾರ, ನಮ್ಮ ಸರ್ಕಾರ ಮಾಡಿದ್ದೇನಲ್ಲ, ಹಿಂದೆ ಎಲ್ಲ ಸಕ್ಸಸ್ ಆಗಿತ್ತು. ಇದ್ರ ಸಾಧಕ ಪಾದಕ, ಕೊಳಚೆ ನೀರು, ದನ ನೀರು ಕುಡಿಯಲ್ಲ, ಅವೆಲ್ಲ ಏನೇ ಇದ್ರು ನಾನು ಅಷ್ಟೊಂದು ಸೈಂಟಿಫಿಕ್ ಆಗಿ ನಾನೇನು ಪರ್ಫೆಕ್ಟ್ ಅಲ್ಲ. ಹಿಂದೆ ಯಾರೋ AAC ಅವರು ಸ್ಟೇಟ್ಮೆಂಟ್ ಸರಿ ಇಲ್ಲ ಅಂತ ಕೊಟ್ಟವರಲ್ಲ, ಅದನ್ನು ಎಲ್ಲ ತಗೊಂಡೋಗಿ ನೀವು ಕೋರ್ಟ್ಗೆ ಹೋಗಿ, ಹೈಕೋರ್ಟ್ಗೆ ಹೋಗ್ತಿರೋ ಕೇಳ್ರಣ್ಣ.
ಕೊಟ್ಟಿದ್ದಾರೆ ಅಣ್ಣ. ಎಸ್ ಆಯ್ತು ಅಣ್ಣ. ಅದು
ನಾನು
ಈಗ ದೊಡ್ಡ ಕೋರ್ಟ್ ನೀವೇ ಅಲ್ವಾ ಸರ್?
ಅಣ್ಣ ಕೋರ್ಟ್ಗೆ ಹೋಗೋದು ನಮ್ಮ
ಈಗ
ಕೇಳ್ರ ಅಣ್ಣ, ಒಂದ್ ನಿಮಿಷ ಕೇಳ್ರಿ
ತಾಲೂಕಿನ ದಣಿಗಳು
ನೀವು
ಅಣ್ಣ, ಒಂದ್ ನಿಮಿಷ ಕೇಳಿ,
ನೀವು ಮನ್ಸು ಈಗ ಪಕ್ಕದ ಸರ್
ಸರ್ ಪಕ್ಷಾತೀತವಾಗಿ ಬಂದಿದ್ದೀರಿ, ದಯಮಾಡಿ
ಕೇಳಿ ಕೇಳಿ ಸ್ವಾಮಿ, ಆಯ್ತು, ಪಕ್ಷ ನಾನೆಲ್ಲ
ಪಕ್ಕ ಅಣ್ಣ ಅಲ್ಲ
ಬಿಡಿ ಸರ್, ಬೇರೆಯವ್ರನ್ನ ಬಿಡಿ
ಪಕ್ಷಾತೀತವಾಗಿ ಕೆಲಸ
ಸರ್,
ಸರ್.
ಮಾಡೋದು.
ಪಕ್ಕದ ಇರಿ, ಪಕ್ಕದ ತಾಲೂಕಿನ ಧೀರಜ್ ಮುನಿರಾಜ್ ಅವರು
ಬಿಡಿ ಸರ್.
ಅಣ್ಣ, ಧೀರಜ್ ಮುನ್ರಾಜ್ ಕಾನ್ಸೆಪ್ಟೇ ಬೇರೆ, ನಮ್ದೇ ಬೇರೆ.
ಅಣ್ಣ ಏ ಇಲ್ಲ ಅಣ್ಣ, ನೀವು ಕಾನ್ಸೆಪ್ಟ್ ಅದೇ
ಇಲ್ಲಿ ಕೇಳ್ರಣ್ಣ, ಇಲ್ಲಿ
ಇದನ್ನ ಜವಾಬ್ದಾರಿ ತಗೊಂಡು ಏನೇನೋ
ಅಣ್ಣ ಇಲ್ಲಿ ಕೇಳ,
nelamangala ತಾಲೂಕು ಒಂದೇ
ಒಂದು ವ್ಯವಸ್ಥೆ ಮಾಡ್ಲೇಬೇಕಣ್ಣ
ಈಗ
ಆಗ್ಬೇಕು ಅಂದ್ರೆ.
ನೀವು.
ಸುಮ್ಮನೆ ರಾಜಕೀಯವಾಗಿ ಏನೇನೋ ಮಾತಾಡ್ತೀವಿ
ಈಗ
ಇಲ್ಲ ಸರ್,
ಕೇಳ್ರಿ
ರಾಜಕೀಯ ಅಲ್ಲ
ರಾಜಕೀಯ ಏನಿಲ್ಲ, ಬಿಡಿ ಸರ್ ಇದ್ರಲ್ಲಿ.
ಪುಟ್ಟಣ್ಣವ್ರೆ, ನೀವ್ ಏನಾರು ಬಾಯಿ ಬಂದಾಗ ಮಾತಾಡ್ತಿರಲ್ಲ,
ಅಲ್ಲ ಯಾ
ಅಣ್ಣ ಇರಿ ಪಟ್ಟಣ,
ಅದನ್ನ ಅವತ್ತು ನಿಮ್ಮ MLA ಮಾಡಿಸಿದ್ರಲ್ಲ, ಅವತ್ತು ಅಡ್ಡ ಹಾಕ್ಬೇಕಾಯ್ತು.
ರಾಜಕೀಯ ಇಲ್ಲ
ಈಗ ನನ್ನ ಹತ್ರ ಬಂದು ನಾನು ಮಾಡಿದ್ರೆ
ಈಗ
ಅಣ್ಣ
ನಾನು
ಸರ್, ಅದ್ರ
ಈಗ
ಸರ್, ನಾವು
ಪರಿಣಾಮ ಅವಾಗ ಗೊತ್ತಿರ್ಬೇಕಿತ್ತು ಸರ್ ಯಾರಿಗೂ.
ತಪ್ಪಾಗಿದೆ, ಇರಿ,
ಇನ್ನೊಂದು ತಿಳ್ಕೊಳ್ಳಿ, ನಾವು ಯಾವುದು ಸಣ್ಣತನವಾಗಿ ನಾನು ಯಾವತ್ತೂ ನಿಮ್ಗೂ ಗೊತ್ತು.
ತಪ್ಪಾಗಿದೆ ಅಣ್ಣ, ತಪ್ಪಾಗಿದೆ, ಸರಿಪಡಿಸಿ,
ಈಗ ಸಣ್ಣತನವಾಗಿ ನೀವು ಮಾತಾಡ್ರಿ, ಇನ್ನೊಬ್ರು ಮಾತಾಡ್ತಾರೆ, ಅದ್ರಲ್ಲಿ ಏನ್ ಮಾಡಕ್ಕಾಯ್ತದೆ
ಸರ್, ನಾನು ಒಬ್ಬ ಆಡಳಿತ ಮಾಡಿ ತಾಲೂಕಲ್ಲಿ ಆಡಳಿತ ಮಾಡೋಗಿರೋ ನನಗೂ
ತಪ್ಪಾಗಿದೆ
ಅಣ್ಣ?
ಅರಿವೈತೆ.
ಈಗ ಅವ್ರು ತಪ್ಪು ಮಾಡಿದ್ಮೇಲೆ
ನಾನು ಮಾಡಿದ್ರೆ ಇನ್ನೊಬ್ರು ನನ್ಗಾಡ್ತಾರೆ
ಅಣ್ಣ, ತಪ್ಪಾಗಿ ಸರಿ
ಪುಟ್ಟಣ್ಣವ್ರೆ,
ಅಂತ ನಾನು
ಮಾಡೋಣ
ಇಲ್ಲ ಹೇಳ್ರಿ ಇಲ್ಲಿ
ತಿಳ್ಕೊಂಡಿದ್ದೀನಿ.
ನೀನು
ಒಂದ್ ನಿಮಿಷ ಕೇಳ್ರಿ. ಇಲ್ಲ ಅಯ್ಯೋ
ಸರ್, ನಾವು
ಅಣ್ಣ.
ಇಲ್ಲಿ ಕೇಳಿ, ನೀವು ಬಂದಿರೋದು ಕೇಳ್ತಾ ಇರೋದು ನಾವೇನ್ ತಪ್ಪು ಅಂತ ಹೇಳಲ್ಲ, ನೀವು ಕೇಳ್ತಾ ಇದ್ದೀರಾ.
ಈಗ ಪುಟ್ಟಣ ಸಬ್ಮಿಷನ್ ಮಾಡ್ತಾರೆ ಪ್ಲೀಸ್. ಹಾ
ನಾನು ಹೇಳೋದು ಇಷ್ಟೇ, ಹಿಂದಿನ ಸರ್ಕಾರ ಇದು ಸರಿ ಇಲ್ಲ, ಜನ ನೀರು ಕುಡಿಯೋಕೆ 869 ಕೋಟಿನ 860 ಕೋಟಿನ ಪ್ರಾರಂಭಿಕ ಹಂತದಲ್ಲಿ ಬಿಡುಗಡೆ ಮಾಡಿತ್ತು. ಅವತ್ತು ಶ್ರೀನಿವಾಸ ಮೂರ್ತಿ ನಿದ್ದೆ ಮಾಡ್ತಿದ್ರಾ?
ಹೇಳಿ ಹೇಳಿ
ನಿದ್ದೆ ಮಾಡ್ತಿದ್ರಿ ಅಪ್ರೂವ್ ಕೊಟ್ಟಾಗ ಕ್ಯಾಬಿನೆಟ್ ಅಲ್ಲಿ 2023 ಜನವರಿಲಿ ಇದು ಕ್ಯಾಬಿನೆಟ್ ಅಪ್ರೂವ್ ಆಗಿತ್ತು. ಇನ್ನೂ ಅವ್ರ ಅವಧಿ 5 ತಿಂಗಳಾಗಿತ್ತು. ಯಾಕೆ ಅವತ್ತು ಸದನದಲ್ಲಿ ಪ್ರಶ್ನೆ ಎತ್ತಲಿಲ್ಲ? ಯಾವತ್ತು ನಿಮ್ಮನ್ನೆಲ್ಲ ಕೂಡ ಹಾಕೊಂಡು ಹೋರಾಟ ಮಾಡ್ಲಿಲ್ಲ? ಈ ತೊಂದರೆ ಆಯ್ತದೆ ಅಂತ ಗೊತ್ತಿರ್ಲಿಲ್ವಾ?
ಹೇಳಿ ಹೇಳಿ ಸರ್.
ಗೊತ್ತಿರ್ಲಿಲ್ಲ ಅವ್ರಿಗೆ ತೊಂದರೆ ಆಯ್ತದೆ ಅಂತ? ಇವತ್ತು ಇನ್ನೊಂದು ಸರ್ಕಾರ ಮಾಡಿದ್ದ ನಾವ್ಯಾಕೆ ಆಮೇಲೆ ನಾನೇನೋ ಅಡ್ಡಾಕಕ್ಕೆ ಹೋಗಿದ್ರೆ ನಮ್ಮ ಮಾಡಿದ್ ನಾವು ಅಡ್ಡಾಕಕ್ಕೆ ಬಂದ್ರು ಅಂದ್ಬಿಟ್ಟು ನಾನು ಅಡ್ಡಾಕಕ್ಕೆ ಹೋಗ್ಲಿಲ್ಲ. ನಾನು ಯಾಕೆ ಅದಕ್ಕೆ ಮಾಡ್ಲಿ?
ಇಲ್ಲ ಇದೆ, ಈಗ
ನೀವು ಸುಮ್ಮನೆ ಏನೋ ಪೂರ್ವಾಗ್ರಹ ಹಿಡಿದು ಪೀಡಿತವಾಗಿ MLA ಏನೋ ಮಾಡ್ಬಿಡ್ತಾರೆ, ಆ ಥರದ ಕಲ್ಚೋನಲ್ಲ ಸ್ವಾಮಿ.
ತಪ್ಪಾಗಿದೆ, ನಿಮ್ಮ ಹತ್ರ ಬಂದಿರೋದು ಆ ತಪ್ಪು ಅವ್ರು ಮಾಡಿದ್ದು ಕರೆಕ್ಟು ಅಂತ ಹೇಳಲ್ಲ.
ನಾನ್ ತಪ್ಪು ಮಾಡಿಲ್ಲ, ನಾನ್ ತಪ್ಪು ಮಾಡಿಲ್ಲ
ಅಲ್ಲ
ಆ
ಅಣ್ಣ,
ನೀವಲ್ಲ
ತಪ್ಪನ್ನ ಸರಿಪಡಿಸಿ ಅಂತ, ಆ
ನಾನು ಯಾವುದೇ ಕಾರಣಕ್ಕೂ ತಪ್ಪು ಮಾಡಿಲ್ಲ.
ಸರ್.
ತಪ್ಪನ್ನ ಸರಿಪಡಿಸ್ಬೋದು
ಈಗ ಏನೇ
ಸರಿ ಮಾಡಿ ಸರ್, ನಿಮ್ ಕೈಲಿ ಆಗತ್ತೆ.
ನೀವು.
ಹಿಂದಿನ
ಕೇಳೋಣ,
ನಿಮ್ ಕೈಲಿ ಆಗ್ತದೆ ಅಂತ ನಾವ್ ಹೇಳ್ತಾ ಇರೋದು, ಸರಿಪಡಿಸಿ.
ನಮ್ಮ ಇದ್ರೆ ಹಿಂದಿನ ನಮ್ಮ ಸಂಸದರು, MLAಗಳು ಎಲ್ಲರೂ they have done a mistake.
ನಿಧಾನ ಮಾತಾಡಿ
ದಯಮಾಡಿ ಇಷ್ಟೆಲ್ಲ ಇರೋದ್ರಿಂದ ನೀವು ಎಲ್ಲ ಉತ್ತಮ ರೀತಿ ಆಡಳಿತ ನಡ್ಕೊಂಡು ಹೋಗ್ತಾರ. ಇದೊಂದು ನೆಗೆಟಿವ್ ಪಾಯಿಂಟ್ ಬೇಡ ದಯಮಾಡಿ.
ನನ್ ನೆಗೆಟಿವ್ ಅಲ್ಲ, ಅದು ನನ್ ನೆಗೆಟಿವ್ ಅಂತ ನೀವು ಹೇಳಕ್ಕೆ ಬರಬೇಡಿ.
ಅಲ್ಲ ಅಲ್ಲ ಅಲ್ಲ, ನಿಮ್ಮ ಅಲ್ಲಲ್ಲ, ನಿಮ್ ನೆಗೆಟಿವ್ ಅಂತಲ್ಲ, ಅವ್ರ ನೆಗೆಟಿವ್.
ಆಯ್ತಣ್ಣ, ಆಯ್ತಣ್ಣ.
ಇವಾಗ ಏನಿದೆ ಹಾ ಸರ್ ಬೇಡ ಸರ್, ನಾವೆಲ್ಲ ಸರ್, ನಾನು ಎಲ್ಲ ಇದ್ರ ಬಗ್ಗೆ ಸಂಬಂಧಪಟ್ಟಂತ ಯಾರ್ಯಾರು ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಎಲ್ಲನೂ ನನ್ನ ಹತ್ರ ಒಂದು ಕಾಪೀಸು ಒಂದು ಇದಿದೆ, ಅಕ್ಕ ಎದಿದೆ.
ಈಗ ನಾನು ಇಲ್ಲೇ ಪ್ರಿಂಟ್ ಔಟ್ ತೆಗ್ಸ್ಬಲ್ಲೆ, ನಿಮ್ ಕೈ ಬೇಕಾದ್ರೆ ನೋಡ್ರಣ್ಣ. ನೀವು
ದಯಮಾಡಿ ನಾವು ಅವರು ಸರಿ ಮಾಡಿದರೆ ಸರ್ ಅವ್ರು ಕರೆಕ್ಟು, ನೀವು ತಪ್ಪು ಮಾಡ್ತಾರೆ ಅಂತ ಕೇಳ್ತಲ್ಲ, ಅವರು ಮಾಡಿರ್ತಕ್ಕಂಥ ತಪ್ಪನ್ನು ದಯಮಾಡಿ ಸರಿಪಡಿಸಿ ಅಂತ ಕೇಳ್ಕೊಳಕ್ ಬಂದಿದ್ದೀವಿ.
ಅಣ್ಣ ಒಂದ್ ನಿಮಿಷ ಕೇಳಿ ಅಣ್ಣ, ಒಂದ್ ನಿಮಿಷ ಕೇಳ್ರಣ್ಣ ಅಣ್ಣ, ಒಂದ್ ನಿಮಿಷ ಕೇಳ್ರಣ್ಣ, ಒಂದ್ ನಿಮಿಷ ಕೇಳೋಣ
ಮಾಡಿಬಿಟ್ರೆ ನಮ್ದೇನು ಅಬ್ಜೆಕ್ಷನ್ಸ್ ಇಲ್ಲ.
ಅಣ್ಣ, ಒಂದ್ ನಿಮಿಷ ಕೇಳ್ರಿ
ಇವತ್ತಿನ ಸಹ ಎರಡನೇ ಹಂತದ ಏನಾದ್ರು ಮಾಡ್ಬಂದು ಜಲ ಎಲ್ಲ
ಕೈಲಿ ಬಡ್ಜೆಟ್ ಅಲ್ಲ, ಆಗಲ್ಲ
ಅಣ್ಣ, ಅಣ್ಣ ಒಂದ್ ನಿಮಿಷ ಕೇಳ್ರಣ್ಣ.
ವಿತಿನ್ 5 ಇಯರ್ಸ್ ಒಳಗಡೆ ಈ ಹೆವಿ ಮೆಟಲ್ಸ್ ಎಲ್ಲ ಬೋರ್ವೆಲ್ಗಳಿಗೆ ಹೋಗಿ ಹೇಳೋಣ.
ಮೂರನೇ ಹಂತದ ಟ್ರೀಟ್ಮೆಂಟ್ ಮಾಡಬೇಕು ಅಂತ ಹೇಳಿ ಈಗ ಆಲ್ರೆಡಿ ನಾನು 2-3 ಮೀಟಿಂಗ್ ಅಲ್ಲಿ ಮಂತ್ರಿಗಳನ್ನ ಮುಖ್ಯಮಂತ್ರಿಗಳನ್ನ ಒತ್ತಾಯ ಮಾಡಿದ್ದೀನಿ. ಅವ್ರು ಮೂರನೇ ಹಂತದ ಟ್ರೀಟ್ಮೆಂಟ್ ಒತ್ತಾ ಇದೇನೋ ಅವಶ್ಯಕತೆ ಇಲ್ಲ, ಹಿಂದಿನ ಸರ್ಕಾರ ಮೂರನೇ ಹಂತದ ಟ್ರೀಟ್ಮೆಂಟ್ ಅಪ್ರೂವ್ ಮಾಡಿದ್ರೆ ನಮ್ದೇನು ಮಾಡೋದಿಲ್ಲ ಅಂತ ಹೇಳವ್ರೆ. ಇನ್ನೂ ನಿಮ್ ಜೊತೆ ತಾಲೂಕಿನ ಜನದ ಜೊತೆ ಸೇರಿ ಒತ್ತಾಯ ಮಾಡ್ತೀನಿ.
RWS.
ಮೂರನೇ ಹಂತದ ಒತ್ತಾಯದ ಜೊತೆಗೆ ನೀವು ಸರಿ ಇಲ್ಲ ಅನ್ನೋದಾಗಿ ಕೋರ್ಟ್ಗೆ ಹೋಗಿ ನಿಲ್ಸ್ಕೊಂಡ್ರೆ ನಾನು ಯಾವುದೇ ಕಾರಣಕ್ಕೂ ಅದು ಬೇಕು.
ಸರ್. ಕೋರ್ಟ್ ಎರಡನೇ ವಿಚಾರ ಸರ್, ದಯಮಾಡಿ ನಿಮ್ಮ
ನಾವು
ಹೇಳಪ್ಪ,
ಗಮನಕ್ಕೆ ತರ್ತಿರೋದು
ಈಗ
ಅವತ್ತೇನ್ ಮಾಡ್ತಿದ್ದಪ್ಪ ನೀನು
ಫಸ್ಟ್
ಈಗ ಸುಪ್ರೀಂ
ತಾಲೂಕಿನ ಪ್ರಜೆಯಾಗಿ ನೀನು ಇನ್ನೇನ್
ಇರ್ಲಿ ಸರ್, ದಯಮಾಡಿ ಅಕ್ಸೆಪ್ಟ್ ಮಾಡ್ಕೊಳ್ಳಿ
ಈಗ
ಮಾಡ್ತಿದ್ದಪ್ಪ?
ಸರ್.
ಈಗ
ಇರ್ಲಿ ಸರ್, ಅವತ್ತಿನ ಬೇಡ ಸರ್, ಅವತ್ತಿನ ಬೇಡ, ಅಕ್ಸೆಪ್ಟ್ ಮಾಡ್ಕೊಳ್ಳಿ
ಈಗ ಒಂದೇ
ಇರಿ
ದಯವಿಟ್ಟು.
ಒಂದ್ ನಿಮಿಷ ಇರಿ, ಒಂದ್ ನಿಮಿಷ
ತಾಲೂಕಿಗೆ ನೀನ್ ಬೇಡ,
ಎಲ್ಲಾರು
ಇರಿ.
ಈಗ ನಾವು ಶಾಸಕ ದಯಮಾಡಿ,
ಕೇಳ್ಕೊಬೋದು, ಕೇಳ್ಕೊಳೋಂಥದ್ದು ಮನವೊಲಿಸ್ಕೊಂಡು ಕೇಳ್ಬೋದು, ಕೇಳುವಂಥದ್ದಿಲ್ಲ.
ಒಂದ್ ನಿಮಿಷ ಅಂದಾನಪ್ಪ, ಒಂದ್ ನಿಮಿಷ ಕೇಳಿ ಕೇಳೋಣ.
ಈಗ ನಾವು ಶಾಸಕರ ಹತ್ರ ಮಾತಾಡ್ತಾ ಇದ್ದೇವೆ, ದಯಮಾಡಿ ಮಧ್ಯದವ್ರು ಮಾತಾಡ್ಬೇಡಿ.
ಕೇಳ್ಬೋದು ಅಂತ ಹೇಳ್ತಾರೆ.
ನಮ್ಮ
ಆಯ್ತು ಅಂದಾನಪ್ಪ ಅವರೇ, ಅವ್ರು ಉತ್ತರ ಒಂದ್ ನಿಮಿಷ ಕೇಳಿ ಇಲ್ಲಿ ಅಂದಾನಪ್ಪ ಅವರೇ.
ಮಾಡೋದು ಬಿಡೋದು ನಮ್ಮ ಶಾಸಕ ನಾವು ನಮ್ಮ ನಮ್ಮ ಅಹವಾಲುಗಳನ್ನ ಹೇಳ್ಕೊತಾ
ನಾವು ಕೇಳ್ತಾ ಇದ್ದೀವಿ.
ಅವರು ಅದನ್ನೇ ಅದಕ್ಕೂ
ಇದ್ದೀವಿ.
ಯಾವ ಹೋರಾಟ ಇಲ್ಲ ಸರ್, ಹೋರಾಟ ಇಲ್ಲ.
ಹೋರಾಟ ಮಾಡಪ್ಪ, ತಲೆ ಕೆಡಿಸ್ಕೊಬೇಡ. ಅವೆಲ್ಲ ಹೋರಾಟ ನೋಡ್ಕೊಂಡೆ ನಾನೇ MLA ಆಗಿರೋದು.
ಒಬ್ಬರೇ ಮಾತಾಡ್, ನಾವೇ ಜಗಳ ಕಾಯ್ತಾ ಇದೀವ ನಾವು.
ನೀವು ತೀರಾ
ಕೇಳೋಣ ಒಂದ್ ನಿಮಿಷ.
ಆದರ ಮಾತಾಡ್ತೀವಿ, ಹೇಳೋಣ.
ನಿಮ್ಗೆ ನೀವು ಆ ಥರದ್ದು ಇನ್ನೂ ನಿಮ್ಗೆ ಹೆಚ್ಚಿಗೆ ಮಾಹಿತಿ ಬೇಕು ಅಂದ್ರೆ ನನ್ನ ಜೊತೆ ಬರ್ರಿ, ಅಧಿಕಾರಿಗಳು ಕರಿತೀನಿ. ನೀವು ಸರಿ ಇಲ್ಲ ಅಂತ ವಾದ ಮಾಡ್ರಿ.
ಖಂಡಿತ.
ಸರಿ, ಈಗ ಕೇಳೋಣ. ನಾನು ತಿಳಿದಿರೋ ಮಟ್ಟಿಗೆ ರೈತರಿಗೆ ಒಳ್ಳೇದಾಗ್ತದೆ, ಅಂತರ್ಜಲ ಹೆಚ್ಚಿಗೆ ಆಗ್ತದೆ, ಇಷ್ಟೇ ನನ್ಗೆ ಗೊತ್ತಿರೋದು. ಬೇರೆ ಅದ್ರ ಸಾಧಕ ಬಾಧಕ ಇನ್ನೂ ನಿಮ್ಗೇನು ಹೆಚ್ಚಿನ ಮಾಹಿತಿ ಇದ್ರೆ ಕೋರ್ಟ್ಗೆ ಹಾಕಿ ನಿಲ್ಸಿ. ಚಿಕ್ಕಬಳ್ಳಾಪುರ ಕೋಲಾರದಲ್ಲೂ ಕೋರ್ಟ್ಗೆ ಹೋಗಿದ್ರು, ನೀವು ಕೋರ್ಟ್ಗೆ ಹೋಗ್ರಿ.
ಅದು ಈಗ ಹಣ ಕೋರ್ಟ್ಗೆ ಹೋಗೋದು ಸೆಕೆಂಡರಿ.
ಕೇಳೋಣ ಇಲ್ಲಿ ಒಂದ್
ನಾವು ನಮ್ಮ ತಾಲೂಕಿನ
ಕೆಪಾಸಿಟಿ ಇದೆ ಅಣ್ಣ, ದಯವಿಟ್ಟು ಅಲ್ಲೇ ಮಾತಾಡ್ಕೊಳ್ಳಿ.
ಕೇಳೋಣ.
ಧಣಿಗಳು, ನಮ್ಮ ತಾಲೂಕಿನ ಒಂದು MLA ಅವರು, ಅವ್ರ ಕೈಲಿ ಇವಾಗ
ನಾನ್ ಫೈನಲ್ ಮಾಡಕ್ಕೆ ಬಿಡ್ತಿಲ್ಲ, ಆಮೇಲೆ ನೀವ್ ಹೇಳಿದ್ದೆಲ್ಲ ಕೇಳ್ತೀನಿ.
ಯಾರು ಅಶಕ್ತ MLA ಆಗಿದ್ರೆ ನಾವು ನಿಮ್ಮ ಹತ್ರ ಬರ್ತಿರ್ಲಿಲ್ಲ.
ಇರೋಣ ಬೇಡ ಸರ್, ಹೇಳಿ
ಕೇಳೋಣ.
ನೀವು ಶಕ್ತಿವಂತರು ಅನ್ನೋದಕ್ಕೋಸ್ಕರ
ಸರ್, ಹೇಳಿ ಸರ್.
ನಾನು ಈಗ ಧೀರಜ್ ಮುನಿರಾಜು ನೀವು ಪ್ರಸ್ತಾಪ ಮಾಡ್ತೀರಾ.
ಬಂದಿದ್ದೀವಿ. ಹೇಳಿ, ಕನ್ಕ್ಲೂಡ್ ಮಾಡಿ.
ಅವರು ಹಿಂದೆ ಆಗಿದ್ದಂಥ ಯೋಜನೆನ ಸಾರಾಸಗಟವಾಗಿ ವಿರೋಧ ಪಕ್ಷದ ಶಾಸಕ ಅವರು ರಿಜೆಕ್ಟ್ ಮಾಡಬಹುದು. ನಾನು ಇದರ ಸಾಧಕ ಬಾಧಕ ಒಳ್ಳೇದಾಯ್ತದೆ ಅಂತ ಅಷ್ಟೇ ಗೊತ್ತಿತ್ತು. ನಿಮ್ಮ ಅಷ್ಟು ಓ ಅಣ್ಣ, ಒಂದ್ ನಿಮಿಷ ಕೇಳ್ರಣ, ಪೂರ್ತಿ ಕೇಳ್ರಿ.
ಈಗ ಹೆಂಗಿದ್ರು ಒಂದು ವಿರೋಧ ಪಕ್ಷದವ್ರು ಇದನ್ನ ಅಕ್ಸೆಪ್ಟ್ ಮಾಡಿರೋದು, ನೀವು ಆಡಳಿತ ಪಕ್ಷದವ್ರು ಮಾಡಿ ಸರ್. ಹೇಳಿ ಸರ್.
ಒಳ್ಳೇದಾಯ್ತದೆ, ಅಂತರ್ಜಲ ಹೆಚ್ಚಿಗೆ ಆಗ್ಲಿ ಅನ್ಬಿಟ್ಟು ನಾವೇ ಹಣ ಕೇಳಿದ್ವಿ. ಯಾರು? ನಾವು, ಶರತ್ ಬಚ್ಚೇಗೌಡರು, ಮುನಿಯಪ್ಪ ಅವರು ಎಲ್ಲ ನಮ್ಮ ಗ್ರಾಮಾಂತರ ಜಿಲ್ಲೆ ಅಂತ ಕೆರೆಗಳು ವೃದ್ಧಿ ಆಗ್ಲಿ ಅಂತ. ಇವತ್ತು ಅದ್ರ ಬಗ್ಗೆ ತಾವು ಬಹಳ ಟೆಕ್ನಿಕಲ್ ಆಗಿ ಎವಿಡೆನ್ಸ್ನ ಹುಡುಕಿದೀವಿ, ತೊಂದರೆ ಆಗ್ತದೆ ಅಂತ ಹೇಳ್ತಿದ್ರಲ್ಲ, ಕೋರ್ಟ್ಗೆ ಹಾಕಿ ನಿಲ್ಸಿ, ನಂದೇನ್ ತಕರಾರಿಲ್ಲ.
ಖಂಡಿತ ಹೌದು ಸರ್.
ಕೋರ್ಟ್ ಇಲ್ಲ, ಆ ಕೋರ್ಟನ್ನು ಎಕ್ಸ್ಪರ್ಟ್ ಕಮಿಟಿ ರಿಪೋರ್ಟ್ ಕೇಳ್ತದೆ, ಇವ್ರದ್ದು ಕೇಳ್ತದೆ, ಸರ್ಕಾರದ್ದು ಕೇಳ್ತದೆ, ನಿಮ್ದು ನಿಂತು ಹೋದ್ರೆ ನಂದೇನಿಲ್ಲ.